ಹಳ್ಳಿನೂ ಕೂಡ ತಪಸ್ಸಿನ ಭೂಮಿ ಇದ್ದಂತೆ ಭಾರತ ಭೂಮಿಯ ಮೇಲೆ ಇರುವಂತಹ ಪ್ರತಿಯೊಂದು ಹೆಣ್ಣು ಮಗು ದೇವಿ, ಪ್ರತಿಯೊಂದು ಗಂಡು ಮಗ ರಾಮ ಇದ್ದಂತೆ. ಇಂತಹ ಭಾರತ ಪುಣ್ಯಭೂಮಿ, ಧರ್ಮಭೂಮಿ, ದೈವಭೂಮಿ, ಕರ್ಮಭೂಮಿ, ಪರಮಾತ್ಮನ ಅವತರಣೆಯ ಭೂಮಿ ಮೇಲೆ ನಾವೆಲ್ಲರೂ ಹುಟ್ಟಿದ್ದೀವಿ ಅಂತಂದರೆ ನಾವೆಲ್ಲರೂ ಧನ್ಯರು. ಈ ಭೂಮಿಯಲ್ಲಿ ನಾವು ಇವತ್ತಿನ ದಿನ ಈ ಒಂದು ಹೆಣ್ಣು ಮಕ್ಕಳ ದಿನಾಚರಣೆ ಅರ್ಥಾತ್ ವುಮೆನ್ಸ್ ಡೇ ಆಚರಣೆ ಮಾಡ್ತಾ ಇದ್ದೀವಿ. ಈ ಹೆಣ್ಣು ಮಕ್ಕಳ ವಿಶೇಷತೆ ಏನು? ಇಷ್ಟೆಲ್ಲ ಜನ ಇಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರ ವಿಶೇಷತೆ ಏನು ಅಂತಂದರೆ ಪರಮಾತ್ಮ ಯಾರು ಅನ್ನೋದನ್ನು ಅರಿತಿದ್ದಾರೆ, ಪರಮಾತ್ಮ ಯಾರು ಅನ್ನೋದನ್ನು ತಿಳ್ಕೊಂಡಿದ್ದಾರೆ, ಪರಮಾತ್ಮ ಯಾರು ಅನ್ನೋದನ್ನು ಒಪ್ಕೊಂಡಿದ್ದಾರೆ, ಪರಮಾತ್ಮನನ್ನು ತಮ್ಮವನನ್ನಾಗಿ ಮಾಡ್ಕೊಂಡಾರೆ, ತಾವು ಪರಮಾತ್ಮನವರಾಗಿದ್ದಾರೆ. ಅದಕ್ಕೆ ಪರಮಾತ್ಮನನ್ನು ಪ್ರೀತಿಸಿದ್ದಾರೆ, ಪರಮಾತ್ಮನನ್ನ ತಂದೆ ಅಂತ ಒಪ್ಪಿಕೊಂಡು ಸ್ವೀಕಾರ ಮಾಡಿದ್ದಾರೆ, ಅಂತ ಒಪ್ಕೊಂಡು ಸ್ವೀಕಾರ ಮಾಡಿದ್ದಾರೆ. ಶಿಕ್ಷಕ, ಸದ್ಗುರು, ಪ್ರಿಯತಮ, ಗುರು, ಪತಿ ಎಲ್ಲ ಸಂಬಂಧದಲ್ಲಿ ಪರಮಾತ್ಮನನ್ನ ನನ್ನವನು ಅಂತ ತಿಳ್ಕೊಂಡಿದ್ದಾರೆ. ಅಂತಹ ಮಹಾನ್ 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 ಆತ್ಮಗಳು ಅಂದರೆ ಈ ಎಲ್ಲ ಮಾತೆಯರು. ಅದಕ್ಕೆ ಒಬ್ಬರು ಇಬ್ಬರು ಅಲ್ಲ, ಇವತ್ತು ಎಷ್ಟೋ ಜನ ಇವತ್ತು ಬಂದಿರ್ಲಕ್ಕಿಲ್ಲ, ಆದರೆ ಇವತ್ತು ಎಷ್ಟು ಜನ ಬಂದಿದ್ದಾರಲ್ಲ, ಇವರೆಲ್ಲರೂ ಮಹಾನ್ ಮಹಾನ್ ಆತ್ಮಗಳಿದ್ದಾರೆ, ಸಾಧಾರಣ ಅಲ್ಲ. ದಿನ ಪರಮಾತ್ಮನ ಜೊತೆಗೆ ಮಾತಾಡ್ತಾರೆ. ತಮಗೆ ವಿಚಿತ್ರ ಅನಿಸ್ಬೋದು, ತಮ್ಮ ಎಲ್ಲ ಸಂಬಂಧಗಳನ್ನು ಭಗವಂತ ಪರಮಾತ್ಮನ ಜೊತೆಗೆ ಎಲ್ಲ ಸಂಬಂಧದ ಅನುಭವವನ್ನು ಮಾಡ್ತಾರೆ, ಪರಮಾತ್ಮನ ಜೊತೆಗೆ ಮಾತಾಡ್ತಾರೆ, ತಮ್ಮ ಕಷ್ಟ ಸುಖಗಳನ್ನು ಬಗ್ತಾರೆ, ನಿಶ್ಚಿಂತೆಯಿಂದ ಇರ್ತಾರೆ, ನಿರ್ಭಯದಿಂದ ಇರ್ತಾರೆ, ಹಾಗೂ ಖುಷಿ ಖುಷಿಯಿಂದ ಇರ್ತಾರೆ, ಹಗುರವಾಗಿರ್ತಾರೆ. ಯಾಕಂದ್ರೆ ಅವ್ರ ಚಹರೆಯನ್ನೇ ನೋಡಿದ್ರೆ ಚಹರೆಯಲ್ಲಿ ದಿವ್ಯತೆ ಕಾಣಿಸ್ತದೆ. ಆ ದಿವ್ಯತೆ ಯಾವುದು ಅಂತಂದ್ರೆ ಪರಮಾತ್ಮನನ್ನ ತನ್ನವರನ್ನಾಗಿ ಮಾಡಿಕೊಂಡಿರುವಂತಹ ದಿವ್ಯತೆ. ಅಧ್ಯಾತ್ಮದ ದಾರಿಯಲ್ಲಿ ನಡೀತಾ ಇದ್ದಾರೆ. ತಾವಷ್ಟೇ ಅಧ್ಯಾತ್ಮದ ದಾರಿಯಲ್ಲಿ ನಡೀತಾ ಅದ್ರ ಜೊತೆಗೆ ಅನೇಕ ಆತ್ಮಗಳನ್ನ ಇದೇ ದಾರಿಯಲ್ಲಿ ನಡೆಯೋದಕ್ಕಾಗಿ ಪ್ರೋತ್ಸಾಹಿಸ್ತಾ ಇದ್ದಾರೆ, ಅನೇಕ ಆತ್ಮಗಳಿಗೆ ದಾರಿ ತೋರಿಸ್ತಾ ಇದ್ದಾರೆ. ಯಾಕಂದ್ರೆ ಎಷ್ಟೋ ಜನರಿಗೆ ಭಗವಂತ ಯಾರು ಅನ್ನೋದು ಗೊತ್ತಿಲ್ಲ, ಪರಮಾತ್ಮ ಯಾರು, ಎಲ್ಲಿದ್ದಾನೆ, ಪರಮಾತ್ಮನ ರೂಪ ಗುಣ ಕರ್ತವ್ಯ ಏನು ಅನ್ನೋದು ಗೊತ್ತಿಲ್ಲ. ಹೇ ಭಗವಂತ ಎಲ್ಲಿದ್ದೀಯಪ್ಪ ಅಂತ ಕೂಗ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ವೃದ್ಧ ಉಪವಾಸ ನಿಯಮಗಳನ್ನು ಮಾಡ್ತಾ ಇದ್ದಾರೆ. ಆ ಭಗವಂತನಿಗಾಗಿ ಹೇಳ್ತಾರೆ, ತೂ ಪ್ಯಾರ ಕಾ ಸಾಗರ ಹೈ ಮೈ ಏಕ್ ಬೂಂದ್ ಕಾ ಪ್ಯಾಸಾ ಹೂ ಅಂತ. ನೀನು ಪ್ರೀತಿಯ ಸಾಗರ ಇದೀಯಾ, ನಾನು ಒಂದು ಹನಿಯ ಪ್ರೀತಿಗಾಗಿ ಬಾಯಾರಿದ್ದೇನೆ ಅಂತ ಭಗವಂತನಿಗೆ ಬೇಡ್ತಾ ಇದ್ದಾರೆ. ಆದರೆ ಈ ಎಲ್ಲ ಮಹಾನ್ ಮಾತೆಯರು ಇವರು ಪರಮಾತ್ಮನ ಪ್ರೀತಿಯ ಸಾಗರದಲ್ಲಿ ಮುಳುಗಿರುವಂಥವ್ರಿದ್ದಾರೆ. ಕಲ್ಪನೆ ಮಾಡ್ಕೊಳ್ರಿ, ಜಗತ್ತಿನವರು ಒಂದು ಹನಿ ಪ್ರೀತಿಗಾಗಿ ಬಾಯಾರಿದ್ದಾರೆ, ಆದರೆ ಇವರು ಎಲ್ಲರೂ ಆ ಪ್ರೀತಿಯ ಸಾಗರನಲ್ಲಿಯೇ ತಾವು ಮುಳುಗ್ಬಿಟ್ಟಿದ್ದಾರೆ ಅಂತಂದ್ರೆ ಎಂತಹ ಭಾಗ್ಯವಂತರಿರ್ಬೇಕು. ಜೋರಾಗಿ ಚಪ್ಪಾಳೆ ಹಾಕೊಳ್ಳಿ.
ಅಂತಹ ಮಹಾನ್ ಮಹಾನ್ ಆತ್ಮಗಳು ಇವರಿದ್ದಾರೆ. ಅವರಿಗೆ ಪರಮಾತ್ಮನ ಮನೆಯಿಂದ, ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಇವತ್ತು ಗೌರವಿಸುವಂಥದ್ದು ಬಹಳಷ್ಟು ಸೂಕ್ತ ಅನ್ನಿಸ್ತದೆ. ಅದರ ಜೊತೆಗೆ ನಮ್ಮ ಎದುರುಗಡೆ 6 ಜನ ಕಾರ್ಮಿಕರಿದ್ದಾರೆ. ಅಂದರೆ ಅವರನ್ನು ಕೂಡ ಗೌರವಿಸಬೇಕು, ಇವತ್ತಿನ ಮಹಿಳಾ ದಿನಾಚರಣೆ ನಿಮಿತ್ತ ಸನ್ಮಾನಿಸಬೇಕು ಅಂತ ಇವತ್ತು ಸನ್ಮಾನಿಸಲಾಗಿದೆ. ಯಾಕೆ ಅಂತಂದರೆ ಅವರು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇವತ್ತು ಜಗತ್ತಿನಲ್ಲಿ ಈ ಊರು ಸ್ವಚ್ಛ ಮಾಡೋದು ಅಂದರೆ ಸಾಧಾರಣ ಅಲ್ಲ, ಅದು ಸಾಧಾರಣ ಕೆಲಸ ಅಲ್ಲ. ಈಗ ಮನೆಯನ್ನೇ ಎಷ್ಟು ಸ್ವಚ್ಛ ಮಾಡ್ತೀವಿ ಅಷ್ಟೇ ಸ್ವಚ್ಛ ಊರು ಇಡಬೇಕು ಅಂದರೆ ಇವರೇ ಕಾರಣರು. ಈಗ ಕರ್ನಾಟಕದಲ್ಲಿ ಅಥವಾ ಭಾರತ ದೇಶದಲ್ಲಿಯೇ ಈ ಒಂದು ಬಾಗಲಕೋಟೆ ಊರು ಸ್ವಚ್ಛತೆಗಾಗಿ ಪ್ರಥಮ ಸ್ಥಾನ ಸ್ವಚ್ಛತೆಗಾಗಿ ಸ್ಥಾನ ಪಡೆದಿದೆ. ಆ ಸ್ಥಾನ ಪಡೆಯೋದಕ್ಕೆ ಕಾರಣೀಕರ್ತರು ಯಾರು ಅಂತಂದರೆ ಈ ಮಾತೆಯರು. ಇಲ್ಲಿ ಕೆಲವು ಬೆರಳೆಣಿಕೆಯಷ್ಟು ಜನ ಬಂದಿರ್ಬೋದು, ಈ ಮಾತೆಯರಂತ ಎಷ್ಟೋ ಮಾತೆಯರು ಈ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಗಗನಯಾತ್ರಿಗಳು ಆಗಿರುವಂತಹ ಮಾತೆಯರು ಇದ್ದಾರೆ, ಈ ಮನೆ ಊರು ಸ್ವಚ್ಛ ಮಾಡುವಂತಹ ಮಾತೆಯರು ಇದ್ದಾರೆ. ಅವರಿಗೆ ಭಗವಂತ ಇನ್ನೂ ಶಕ್ತಿಯನ್ನು ಕೊಡಲಿ. ಅವ್ರು ಸಾಧಾರಣ ಮಾತೆಯರಲ್ಲ, ಈ ಒಂದು ಶಿವಶಕ್ತಿಯರು ಅಂತ ಪರಮಾತ್ಮ ಹೇಳ್ತಾನೆ. ಮಾತೆಯರು ಯಾರು ಅಂದರೆ ಶಿವಶಕ್ತಿಯರು ಅಂತ. ಅದಕ್ಕೆ ಮಾತೆಯರು ಅಂತಂದರೆ ಎಷ್ಟು ಆತ್ಮಗಳು. ಅದಕ್ಕೆ ಮಹಿಳಾ ಅಂತ ಒಂದು ಶಬ್ದವನ್ನು ಹೇಳ್ತೀವಿ. ಮಹಿಳಾ ಅಂತಂದರೆ ಮ ಅಂದ್ರೆ ಮಹಾನ್, ಹಿವಾನ್, ಲಾಜ್ ಅಂದ್ರೆ ಲಾ ಅಂದ್ರೆ ಲಾಜ್ವಾನ್ ಅಂತಂದ್ರೆ ಮಹಿಳಾ ಅಂತಂದ್ರೆ ಮಹಾನ್ ಇರುವಂಥವ್ರು ಅಂತ ನಾವು ತಿಳ್ಕೊಂಡಿದ್ದೀವಿ. ಹಿಮ್ಮತ್ವಾನ್ ಅಂತಂದ್ರೆ ಇವತ್ತು ನಾವು ನೋಡ್ತೀವಿ, ಮನೆಯೊಳಗೆ ಗಂಡ ಕುಡಿತಿರ್ತಾನೆ, ಎಲ್ಲ ತಂದು ಹಾಕಿದ್ದು ಹಾಳು ಮಾಡ್ತಿರ್ತಾನೆ, ಆಮೇಲೆ ಮನೆಯೊಳಗಿರುವಂಥವ್ರಿಗೆ ಎಲ್ಲರಿಗೂ ಕಷ್ಟ ಕೊಡ್ತಿರ್ತಾನೆ. ಅಷ್ಟು ಪರಿಸ್ಥಿತಿ ಇದ್ರೂ ಸಹಿತ ಅವ್ರ ಮನೆಯೊಳಗೆ ಎಲ್ಲ ತಾಳ್ಕೊಂಡು ಸಹನೆ ಮಾಡಿಕೊಂಡು ಅಲ್ಲಿಂದ ಹೊರಗಡೆ ಬಂದು ದುಡಿದು ತಮ್ಮ ಮನೆಯನ್ನು ಸಾಗಿಸ್ಕೊಂಡು ಹೋಗ್ತಾರೆ. ಅದಕ್ಕೆ ನಿಮಿತ್ತ ಆಗಿದ್ದಾರೆ ಅಂದರೆ ಹಿಮ್ಮತ್ವಾನ್. ಏನು ಬರ್ತದೆ ಬರಲಿ, ಪತಿ ಎಂಥವಿರ್ತಾನೆ ಇರಲಿ, ಹೆಂಗಿರ್ತಾನೆ ಇರಲಿ, ಹೆಂಗಿದ್ರು ನನ್ನವನು ಅಂತ ಅವ್ನು ಸ್ವೀಕಾರ ಮಾಡಿ ಅವನ ಜೊತೆಗೆ ಬಾಳಬೇಕು, ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಹೆಸರು ತರಬೇಕು ಅಂತ ಈ ಮಾತೆಯರು ಏನು ಮಾಡ್ತಾರೆ, ಈ ಒಂದು ಕರ್ತವ್ಯವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅವರು ಸಾಧಾರಣ ಮಾತೆಯರಲ್ಲ, ಅವರು ಹಿಮ್ಮತ್ವಾನ್. ಲಾಜ್ವಾನ್ ಅಂತಂದರೆ ಗೌರವವನ್ನು, ಪವಿತ್ರತೆಯನ್ನು, ಚಾರಿತ್ರೆಯನ್ನು ಚೆನ್ನಾಗಿ ಇಟ್ಕೊಂಡು ಹೋಗುವಂಥವ್ರು. ಇವತ್ತು ಜಗತ್ತಿನಲ್ಲಿ ನೋಡ್ತೀವಿ, ಮನೆ ಬಿಟ್ಟು ಹೊರಗೆ ಹೋದರೆ ಯಾರ ಜೋಡಿ ಮಾತಾಡ್ತಾರೆ, ಯಾರ ಜೋಡಿ ಇರ್ತಾರೆ, ಯಾರ ಜೋಡಿ ನಿಲ್ತಾರೆ, ಯಾರ ಜೋಡಿ ಕೂಡ್ತಾರೆ ಅನ್ನುವಂಥ ಸಂಶಯ ಬುದ್ಧಿ ಇರುವಂಥವ್ರು ಜಗತ್ತಿನಲ್ಲಿ ಸಾಕಷ್ಟು ಜನ ಇರ್ತಾರೆ. ಆದರೆ ಎಂಥವರೇ ಇರಲಿ, ಏನೇ ಅನ್ಲಿ, ಜಗತ್ತು ಒಂದು ಕಡೆ ಆದರೆ ನಾನು ಒಂದು ಕಡೆ. ಜಗತ್ತೇ ಅನ್ಲಿ ಏನಾರೆ, ಆದರೆ ನಾ ಏನಿದ್ದೀನಲ್ಲ ಆ ಭಗವಂತನಿಗೆ ಗೊತ್ತಿದೆ.
ನಾ ಏನಿದ್ದೀನಲ್ಲ, ನನ್ನ ಚರಿತ್ರೆ ಏನು ಅನ್ನೋದು ಆ ಭಗವಂತನಿಗೆ ಗೊತ್ತಿದೆ ಅಂತ ತಿಳ್ಕೊಂಡು ನಿಶ್ಚಯದಿಂದ ವಿಶ್ವಾಸದಿಂದ ಮನೆ ಬಿಟ್ಟು ಹೊರಗೆ ಬಂದು ಈ ಒಂದು ಕೆಲಸ ಕಾರ್ಯಗಳನ್ನು ಮಾಡಿ ತಮ್ಮ ಮನೆಯನ್ನು ನಡೆಸ್ತಾ ಇದ್ದಾರಂತಂದರೆ ಅವರಿಗೆ ಹೇಳಲಾಗ್ತದೆ ಲಾಜ್ವಾನ್ ಅಂತ. ಹಾಗೂ ಮಾತೆಯರು ಅಂತಂದರೆ ಎಷ್ಟೊಂದು ಮಹಾನ್ ಇದ್ದಾರೆ ಅನ್ನೋದಕ್ಕೆ ನಾವು ಭಾರತದಲ್ಲಿ ನೋಡ್ತೀವಿ. ಭಾರತೀಯ ಸಂಸ್ಕೃತಿಯಲ್ಲಿ ಯಾವುದೇ ದೇವತೆಗಳ ಹೆಸರನ್ನು ಕರಿಬೇಕು, ಗೃಹಸ್ಥ ದೇವತೆಗಳ ಹೆಸರನ್ನು ಕರಿಬೇಕು ಅಂತಂದರೆ ಮೊದಲು ಮೊದಲು ಹೆಣ್ಣು ಮಕ್ಕಳ ಹೆಸರನ್ನೇ ತಗೊಳ್ತಾರೆ. ಈಗ ಪಾರ್ವತಿ ಪರಮೇಶ್ವರ, ಲಕ್ಷ್ಮೀನಾರಾಯಣ, ರಾಧಾಕೃಷ್ಣ ಅಂತ ಮೊದಲು ಅವ್ರದ್ದು ಹೆಣ್ಣು ಮಕ್ಕಳ ಹೆಸರು ತಗೊಂಡು ನಂತರ ಗಂಡು ಮಕ್ಕಳ ಹೆಸರು. ಶ್ರೀಮತಿ ಮತ್ತು ಶ್ರೀ ಅಂತ ಹೇಳ್ತಾರೆ. ಅಂದರೆ ಮೊದಲು ಶ್ರೀಮತಿ ನಂತರ ಶ್ರೀ ಅಂತ. ಅಂದರೆ ಯಾಕಂತಂದರೆ ಆ ಮಾತೆಯರಲ್ಲಿ ಅಷ್ಟೊಂದು ವಿಶೇಷತೆ ಇದೆ. ಆಮೇಲೆ ಭಾರತ ಭೂಮಿಗೆ ಅಥವಾ ಈ ವಿಶ್ವದ ಈ ಭೂಮಿಗೆ ಏನಂತ ಹೇಳ್ತೀವಿ? ಭೂಮಿ ತಾಯಿ ಅಂತ ಹೇಳ್ತೀವಿ. ಹೆಣ್ಮಕ್ಳಿಗೆ ಏನಂತ ಹೇಳ್ತಾರಂದರೆ ಭೂಮಿ ತೂಕದ ತಾಯವ್ವ ನೀ ನನ್ನ ಹಡೆದವ್ವ ಅಂತ. ಅದಕ್ಕೆ ಎಲ್ಲರಿಗೂ ಜನ್ಮ ಕೊಟ್ಟಿರುವಂತಹ ತಾಯಿ ತೂಕ, ತಾಯಿ ಭಾರ, ತಾಯಿಯ ಶಕ್ತಿ ಎಷ್ಟು ಅಂತಂದರೆ ಭೂಮಿ ತೂಕದಷ್ಟಿದೆ ಅಂತಂದರೆ ಕಲ್ಪನೆ ಮಾಡ್ಕೊಳ್ರಿ ಎಷ್ಟಿದೆ. ಭೂಮಿ ತೂಕದಷ್ಟು ಜಗತ್ತಿನಲ್ಲಿ ಹೋಲಿಕೆ ಮಾಡೋದಕ್ಕೆ ಮತ್ತೊಂದು ಏನಾದರೂ ಶಕ್ತಿ ಇತ್ತು ಅಂತಂದರೆ ಅದೇ ಮಾತೆಯರು, ತಾಯಿ. ಅದಕ್ಕೆ ತಾಯಿ ಭೂಮಿ ತೂಕದಷ್ಟು ಶ್ರೇಷ್ಠ ಇರುವಂಥವಳು. ಹೇಗೆ ಅಂತಂದರೆ ಭೂಮಿ ಏನೆಲ್ಲ ಹೊರ್ತದೆ, ಸಹನೆ ಮಾಡ್ಕೊಳ್ತದೆ. ಹಾಗೆ ಹೆಣ್ಣು ಮಕ್ಕಳನ್ನು ಕೂಡ ಎಲ್ಲವನ್ನೂ ಸಹನೆ ಮಾಡಿಕೊಂಡು, ಮಗ ಬರ್ತಾನೆ, ಪತಿ ಬರ್ತಾನೆ, ಅಣ್ಣ ತಮ್ಮ ಬರ್ತಾರೆ, ಭಾವ ಮೈದ್ನ ಬರ್ತಾರೆ, ಎಷ್ಟೇ ಯಾವುದೇ ಸಂಬಂಧದವ್ರು ಯಾರೇ ಬರಲಿ, ಏನು ಬರ್ತದೆ ಬರಲಿ ಅಂತ ಎಲ್ಲವನ್ನೂ ಸ್ವೀಕಾರ ಮಾಡಿಕೊಂಡು ಆ ಒಂದು ಭಾರವನ್ನು ಹೊತ್ತು ಮನೆ ಅನ್ನುವಂತಹ ರಥವನ್ನು, ಸಂಸಾರ ಅನ್ನುವಂಥ ರಥವನ್ನು ಮುಂದೆ ನಡೆಸ್ಕೊಂಡು ಹೋಗ್ತಾರೆ. ಈಗ ಶಕ್ತಿ ಇರೋದು, ಬಲ ಇರೋದು, ಧೈರ್ಯ ಇರೋದು ಯಾರು ಅಂತಂದರೆ ಹೆಣ್ಣು ಮಕ್ಕಳೇ. ಇವತ್ತು ನಾವು ಜಗತ್ತಿನಲ್ಲಿ ನೋಡ್ತೀವಿ, ಯಾವುದೇ ಪುರುಷ ಮುಂದೆ ಬರಬೇಕು ಅಂತಂದರೆ ಆ ಪುರುಷನ ಹಿಂದೆ ಸಮರ್ಥವಾದಂತಹ ಸ್ತ್ರೀಯ ಒಂದು ಕೈ ಇದೆ. ಆ ಕೈಯಿಂದನೇ ಅಥವಾ ಸ್ತ್ರೀಯ ಒಂದು ಶಕ್ತಿ ಇದೆ, ಆ ಶಕ್ತಿಯಿಂದಲೇ ಇವತ್ತು ಪುರುಷ ಮುಂದೆ ಬರ್ತಾನೆ ಅನ್ನುವಂಥದ್ದನ್ನು ನಾವು ಸರ್ವವಿದಿತ ಇತಿಹಾಸ ಹೇಳ್ತದೆ. ಅದಕ್ಕೆ ಈಗ ಗಾಂಧೀಜಿಯನ್ನು ನೋಡ್ರಿ, ಗಾಂಧೀಜಿ ಅಷ್ಟೆಲ್ಲ ಸತ್ಯ ಅಹಿಂಸೆ ಪ್ರತಿಯಾಗಿ ಹೋರಾಟ ಮಾಡಬೇಕು, ಆ ಒಂದು ಜೀವನದಲ್ಲಿ ಸಾರ್ಥಕತೆಯನ್ನು ಪಡಿಬೇಕು, ಆ ಒಂದು ಮಟ್ಟವನ್ನು ಮುಟ್ಟಬೇಕು ಅಂದರೆ ಹಿಂದೆ ಯಾರಿದ್ದಾರೆ? ಅವರ ಪತ್ನಿ ಕಸ್ತೂರ್ಬಾಯಿ ಇದ್ದಾರೆ. ಹಾಗೆ ಇವತ್ತು ಎಷ್ಟೆಲ್ಲ ಪುರುಷರು ಇವತ್ತು ಯಾವುದೇ ಕ್ಷೇತ್ರದಲ್ಲಿರ್ಬೋದು, ರಾಜಕೀಯದಲ್ಲಿರ್ಬೋದು, ಧಾರ್ಮಿಕದಲ್ಲಿರ್ಬೋದು, ಅಧ್ಯಾತ್ಮದಲ್ಲಿರ್ಬೋದು, ಅಥವಾ ಆರ್ಥಿಕತೆ ಇರ್ಬೋದು, ಸಮಾಜ ಇರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಯಾವುದೇ ವ್ಯಕ್ತಿ ಇವತ್ತು ಮುಂದೆ ಬಂದಾರೆ ಅಂತಂದರೆ ಆ ವ್ಯಕ್ತಿಯ ಹಿಂದೆ ತಾಯಿಯ ರೂಪದಲ್ಲಿಯೇ ಇರ್ಬೋದು, ಪತ್ನಿಯ ರೂಪದಲ್ಲಿರ್ಬೋದು, ಸಹೋದರ ಸಹೋದರಿಯ ರೂಪದಲ್ಲಿರ್ಬೋದು, ಹೆಣ್ಣು ಮಕ್ಕಳ ಕೈಯಿಂದನೇ, ಹೆಣ್ಣು ಮಕ್ಕಳ ಶಕ್ತಿಯಿಂದನೇ ಇವತ್ತು ಪುರುಷ ಇಷ್ಟು ಮುಂದೆ ಬಂದಿರುವಂಥದ್ದು ಸ್ಪಷ್ಟ, ಸರ್ವವಿದಿತ. ಹಾಗೂ ಅದ್ರ ಜೊತೆಗೆ ಇನ್ನೊಂದು ವಿಚಾರ ನಾವು ನೋಡಬೇಕು ಅಂದರೆ, ನದಿಗಳು, ಈ ಹರಿತಾ ಇರುವಂತಹ ನದಿಗಳು ಜಲ ಒಂದು ಪ್ರಾಣನೇ, ಜಲಕ್ಕೆ ನಮ್ಮ ಪ್ರಾಣನೇ ಜಲ ಆಗಿರುವಂಥದ್ದು. ಆ ನದಿಗಳಿಗೂ ಕೂಡ ಏನು ಹೇಳ್ತೀವಿ, ಮಾತೆಯರ ಹೆಸರನ್ನೇ ಇಡಲಾಗಿದೆ. ಯಾಕಂದರೆ ನದಿಗಳಿಗೆ ಸಾಮಾನ್ಯವಾಗಿ ಹೇಳ್ತೀವಿ ಪತಿತ ಪಾವನಿ ಅಂತ. ಪತಿತರನ್ನು ಪಾವನ ಮಾಡುವಂತಹ, ಈ ಒಂದು ಅಶುದ್ಧತೆಯನ್ನು ಶುದ್ಧ ಮಾಡುವಂತಹ, ಎಲ್ಲವನ್ನು ತೊಳೆಯುವಂತಹ ಶಕ್ತಿ ಆ ನದಿಗಳಿಗಿದೆ ಅನ್ನೋದಕ್ಕಾಗಿ ನದಿಗಳಿಗೂ ದೇವತೆಗಳು ಅಂಥೇಳಿ ಬ್ರಹ್ಮಪುತ್ರ, ಸರಸ್ವತಿ, ಗಂಗೆ, ಕಾಳಿ, ಗೋದಾವರಿ, ಯಮುನೆ, ಅನೇಕ ನದಿಗಳ ಹೆಸರನ್ನು ನಾವು ನೋಡ್ತೀವಿ. ಯಾಕಂತಂದರೆ ಆ ಒಂದು ನದಿಗಳಿಗೂ ಕೂಡ ಹೆಸರನ್ನು ಮಾತೆಯರದು, ದೇವಿಗಳದ್ದು ಇಟ್ಟಿರೋದನ್ನು ನೋಡ್ತೀವಿ. ಯಾಕೆ ನದಿಗೆ ಪತಿತ ಪಾವನಿ ಅಂತ ಹೇಳಿದರು ಅಂತಂದರೆ, ಹೆಣ್ಣು ಮಕ್ಕಳು ಮಾತೆಯರು ಕೂಡ ಪತಿತ ಪಾವನಿಯರು. ಯಾಕಂದರೆ ಪತಿತ ಆಗಿರುವಂಥ ಜಗತ್ತನ್ನು ಪಾವನ ಜಗತ್ತನ್ನಾಗಿ ಮಾಡಬೇಕು ಅಂತಂದರೆ ಪರಮಾತ್ಮನು ಮಾತೆಯರನ್ನೇ ಮುಂದಿಟ್ಟ. ಪರಮಾತ್ಮನಿಗೆ ಗೊತ್ತಿದೆ ಯಾರಲ್ಲಿ ಶಕ್ತಿ ಇದೆ, ಯಾರನ್ನ ಮುಂದಿಟ್ಟರೆ ಈ ವಿಶ್ವದ ಪರಿವರ್ತನೆ ಆಗ್ತದೆ. ಅದಕ್ಕಾಗಿ ಹೆಣ್ಣು ಮಕ್ಕಳಿಗೆ ಕಳಶವನ್ನು ಕೊಟ್ಟು, ಹೆಣ್ಣು ಮಕ್ಕಳಿಗೆ ಜ್ಞಾನದ ಜ್ಯೋತಿಯನ್ನು ಕೊಟ್ಟು ಪರಮಾತ್ಮನು ಈ ಒಂದು ವಿಶ್ವದ ಪರಿವರ್ತನೆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಪತಿತ ಆಗಿರುವಂಥ ವಿಶ್ವವನ್ನು ಪಾವನ ಮಾಡಬೇಕು ಅಂತಂದರೆ ಈ ಒಂದು ಪಾವನ ಆಗಿರುವಂತಹ ಮಾತೆಯರಿಗೆ, ಪತಿತ ಇರುವಂಥವರನ್ನು ಪಾವನ ಮಾಡುವಂಥವನು ಎಲ್ಲರಿಗಿಂತಲೂ ಸರ್ವಶ್ರೇಷ್ಠ ತಂದೆ ತಾಯಿ ಯಾರು? ಪರಮಾತ್ಮ. ಪರಮಾತ್ಮನಿಗೆ ಕೂಡ ಏನಂತ ಹೇಳ್ತೀವಿ? ತಂದೆ ನೀನು, ತಾಯಿ ನೀನು ಅಂತಲೇ ಹೇಳ್ತೀವಿ. ಅವನು ಇಡೀ ಜಗತ್ತಿಗೆ ತಾಯಿ. ಆದರೆ ಇವರೆಲ್ಲರೂ ವಿಶ್ವಮಾನ್ಯ ವಿಶ್ವ ಮಾತೆಯರು. ಅದಕ್ಕೆ ಈ ಮಾತೆಯರನ್ನು ಮುಂದೆ ಇಟ್ಟು ಮಾತೆಯರ ಮುಖಾಂತರ ಭಕ್ತಿ ಮಾರ್ಗದಲ್ಲೇ ನೋಡ್ತೀವಿ, ಸಾಮಾನ್ಯವಾಗಿ ಸಮಾಜದಲ್ಲೂ ನೋಡ್ತೀವಿ, ಮಾತೆಯರ ಕೈಯಲ್ಲೇ ಕಳಸವನ್ನು ಕೊಟ್ಟಿದ್ದಾರೆ. ಈಗೇನಾದರೂ ಸಭೆ ಸಮಾರಂಭಗಳಿರಬೇಕು ಅಂತಂದರೆ ಮಾತೆಯರೇ ಕಳಸವನ್ನು ಹಿಡ್ಕೊಳ್ತಾರೆ, ಮಾತೆಯರೇ ದೀಪವನ್ನು ಆರತಿಯನ್ನು ಹಿಡ್ಕೊಳ್ತಾರೆ. ಯಾಕೆ ಅಂತಂದರೆ ಬರೀ ಕೈಯೊಳಗೆ ಆರತಿ ಹಿಡ್ಕೊಂಡು ದೀಪ ಬೆಳಗ್ಗೆ ಆರತಿ ಬೆಳಗೋದಕ್ಕೆ ಅಷ್ಟೇ ಅಲ್ಲ, ಆ ಜ್ಞಾನದ ಜ್ಯೋತಿಯಿಂದ ಅನೇಕ ಆತ್ಮಗಳ ಜ್ಯೋತಿಯನ್ನು ಬೆಳಗಿಸಿ ಈ ವಿಶ್ವದಲ್ಲಿ ಅಜ್ಞಾನದ ಅಂಧಕಾರದ ಕತ್ತಲೆಯನ್ನು ದೂರ ಮಾಡಿ ಬೆಳಕನ್ನು ಕೊಡೋದಕ್ಕಾಗಿ ಪರಮಾತ್ಮ ಮಾತೆಯರನ್ನು ಮುಂದಿಟ್ಟು ಮಾತೆಯರಿಗೆ ಜ್ಞಾನದ ಕಳಶವನ್ನು ಹಾಗೂ ಆರತಿಯನ್ನು ಕೊಟ್ಟಿರುವಂಥದ್ದನ್ನು ನೋಡ್ತೀವಿ. ಈ ಎಲ್ಲರೂ ಆಮೇಲೆ ದೇವತೆಗಳನ್ನು ನೋಡಿದಾಗ ವಿದ್ಯೆ ಬೇಕು ಅಂತಂದರೆ ಸರಸ್ವತಿಗೆ ಪೂಜೆ ಮಾಡ್ತೀವಿ. ಎಂತಹ ಪ್ರಕಾಂಡ ಪಂಡಿತರು ಜಗತ್ತಿನಲ್ಲಿ ಇರ್ಬೋದು, ಆದರೆ ಯಾವುದೇ ಒಬ್ಬ ಪಂಡಿತರಿಗೆ ಕೂಡಿಸಿ ಅವರಿಗೆ ಪೂಜೆ ಮಾಡೋದಿಲ್ಲ, ವಿದ್ಯಾ ಕೊಡು ಅಪ್ಪ ಅಂತ ಕೇಳೋದಿಲ್ಲ. ಯಾರಿಗೆ ಕೇಳ್ತೇವೆ? ಸರಸ್ವತಿ ದೇವಿ ವಿದ್ಯಾ ಬುದ್ಧಿ ಕೊಡು ಅಂತ ಸರಸ್ವತಿ ದೇವಿ ಎದುರುಗಡೆ ಏನು ಮಾಡ್ತೀವಿ? ಬೇಡ್ಕೊಳ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ನಮಗೆ ವಿದ್ಯಾ ಬುದ್ಧಿಯನ್ನು ಕೊಡು ಅಂತ.
ಹಾಗೂ ಧನ ಸಂಪತ್ತು ಬೇಕು ಅಂತಂದರೆ ಎಷ್ಟೆಲ್ಲ ಪುರುಷರೇ ಗಳಿಕೆ ಮಾಡಿ ದುಡಿದು ತಂದು ಮನೆಯೊಳಗೆ ಕೊಟ್ಟರೂ ಕೂಡ ಪೂಜೆ ಮಾಡಬೇಕು ಅಂದರೆ ಯಾರಿಗೆ ಪೂಜೆ ಮಾಡ್ತೀವಿ? ಲಕ್ಷ್ಮೀ ದೇವಿಗೇನೆ ಪೂಜೆ ಮಾಡ್ತೀವಿ. ಯಾಕಂದರೆ ಲಕ್ಷ್ಮೀ ದೇವಿ ಹತ್ರ ಬರೀ ಈ ಧನ ಸಂಪತ್ತು ಅಷ್ಟೇ ಅಲ್ಲ, ಜ್ಞಾನದ ಧನನೂ ಕೂಡ ಇದೆ. ಅದಕ್ಕಾಗಿ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡ್ತೀವಿ. ಆಮೇಲೆ ಶಕ್ತಿ ಬೇಕು ಅಂತಂದರೆ ಈಗ ರಾಜ ಇದ್ದಾನೆ, ಯುದ್ಧ ಮಾಡೋದಕ್ಕೆ ಹೋಗ್ತಾ ಇದ್ದಾನೆ ಅಂದ್ರೂ ಕೂಡ ಯುದ್ಧದಲ್ಲಿ ಗೆಲ್ಲುವವನು, ಯುದ್ಧ ಮಾಡುವವನು ಅವನೇ ಇದ್ರೂ ಕೂಡ, ಆದರೆ ಯಾರಿಗೆ ಬೇಡ್ಕೊಂಡು ಹೋಗ್ತಾನೆ? ಶಕ್ತಿ ಮಾತೆಗೆ ಹೋಗಿ, ಹೇ ದೇವಿ ನನಗೆ ಶಕ್ತಿಯನ್ನು ಕೊಡು ಅಂತ ಹೇಳ್ತಾನೆ. ಯಾಕಂದರೆ ಇವರು ಈ ಎಲ್ಲ ನಾವು ಯಾರನ್ನು ಪೂಜೆ ಮಾಡಿದ್ದೀವಿ, ಸರಸ್ವತಿ, ಲಕ್ಷ್ಮಿ, ಶಕ್ತಿ, ದುರ್ಗೆ, ಇವರೆಲ್ಲರೂ ಬರೀ ಅವ್ರು ಮೂರೇ ಜನ ದೇವತೆಗಳಲ್ಲ, ಅವರೆಲ್ಲರೂ ಯಾರು ಅಂದರೆ ನೀವೇ. ಈಗ ಶಾರದಾ ದೇವಿ, ಶಾಂತಾದೇವಿ, ಕಮಲಾದೇವಿ, ಸರಸ್ವತಿ ದೇವಿ, ಸೀತಾದೇವಿ, ಈ ಎಲ್ಲ ದೇವಿಗಳು ಯಾರೂ ಅಲ್ಲ, ನೀವೇನೆ. ಈ 5000 ವರ್ಷದ ಹಿಂದೆ ಇದೇ ಭೂಮಿಯ ಮೇಲೆ ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ ಇತ್ತು. ಈ ಭೂಮಿ ಸ್ವರ್ಗ ಆಗಿತ್ತು. ಇದೇ ಭೂಮಿಯಲ್ಲಿ ನಾವೆಲ್ಲ ದೇವತೆಗಳಿದ್ದೀವಿ. ಈಗ ಪುನರ್ಜನ್ಮ ಪಡಿತಾ ಪಡಿತಾ ಸಾಧಾರಣ ಆಗಿ ಜಗತ್ತು ಸಾಧಾರಣ ಆಗಿದೆ. ಅದಕ್ಕಾಗಿಯೇ ಪರಮಾತ್ಮ ಈಗ ಪುನಃ ಈ ಭೂಮಿಯ ಮೇಲೆ ಬಂದು ಎಲ್ಲ ಮಾತೆಯರ ಮುಖಾಂತರ ಈ ಕಲಿಯುಗಿ ಜಗತ್ತನ್ನು ಪರಿವರ್ತನೆ ಮಾಡಿ ಸತ್ಯಯುಗಿ ಸುಂದರ ಜಗತ್ತನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದಕ್ಕೆ ಆ ನಿರ್ಮಾಣ ಮಾಡುವಂತಹ ಕಾರ್ಯದಲ್ಲಿ ತಮ್ಮೆಲ್ಲರದು ಏನಿದೆ, ಮೇಲುಗೈ ಇದೆ. ಅದಕ್ಕೆ ಮಾತೆಯರು ಬರೀ ಒಂದು ಮನೆಗೆ ತಾಯಿ ಅಲ್ಲ, ನಾಲ್ಕು ಮಕ್ಕಳಿಗೆ ತಾಯಿ ಅಲ್ಲ, ಒಂದು ಮನೆಗೆ ಮಾಲೀಕ ಅಲ್ಲ. ಮಾತೆಯರೇನಿದ್ದೀರಿ ಅಂದರೆ ವಿಶ್ವ ವಂದ್ಯರು ಮತ್ತು ವಿಶ್ವ ಮಾತೆಯರು. ಅದಕ್ಕೆ ತಾವೆಲ್ಲರೂ ಜಗನ್ಮಾತೆಯರು ಅಂತ ಹೇಳಾಗ್ತದೆ. ಜಗನ್ಮಾತೆ ಅಂತಂದ್ರೆ ಗುಡಿಯೊಳಗಿರೋರು ಅಷ್ಟೇ ಅಲ್ಲ. ಅದಕ್ಕೆ ಇವತ್ತು ನಾವೇನು ಮಾಡಬೇಕಾಗಿದೆ, ತಾವೆಲ್ಲ ಏನು ಮಾಡಬೇಕಾಗಿದೆ ಅಂತಂದರೆ, ಪರಮಾತ್ಮನು ತಿಳಿಸ್ಕೊಡುವಂತಹ ವಿಚಾರ ತಮಗೆ ತಿಳಿಸ್ಕೊಡೋದೇನು ಅಂತಂದರೆ, ತಾವು ತಮ್ಮ ಮನೆಯ ಜೊತೆಗೆ ಜಗತ್ತಿನಲ್ಲಿರುವಂತಹ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಬೇಕು. ಅದಕ್ಕೆ ತಾಯಿ ಆಶೀರ್ವಾದ ಅಂತ ಹೇಳ್ತಾರೆ. ಎಷ್ಟು ಕಡೆಗೆ ನಾವು ನೋಡಿರ್ತೀವಿ, ಹೆಚ್ಚು ತಂದೆಯ ಆಶೀರ್ವಾದ ಅಂತ ಬರೆದಿರೋದು ಎಲ್ಲೋ ಒಂದು ಕಡೆ ಬರೆದಿರ್ತಾರೆ. ಆದರೆ ಹೆಚ್ಚು ಎಲ್ಲರೂ ಏನಂತ ಬರೆದಿರ್ತಾರೆ ಅಂದರೆ ತಾಯಿಯ ಆಶೀರ್ವಾದ ಅಂತ. ಅದಕ್ಕೆ ತಾವೆಲ್ಲರೂ ಎಲ್ಲರಿಗೂ ಆಶೀರ್ವಾದ ಮಾಡಬೇಕು. ಏನು ಅಂತಂದರೆ, ಈ ನಮ್ಮ ಮನೆಯೊಳಗಿರುವಂಥ ನನ್ನ ಮಕ್ಕಳು, ನಮ್ಮ ಮನೆಯವರು ಅಷ್ಟೇ ಅಂತಲ್ಲ, ಈ ಭೂಮಿ ಮೇಲೆ ಇರುವವರು ಎಲ್ಲರೂ ಸುಖಿಯಾಗಿರಲಿ, ಎಲ್ಲರೂ ಶಾಂತಿಯಿಂದ ಇರಲಿ, ಎಲ್ಲರೂ ಪ್ರೀತಿಯಿಂದ ಇರಲಿ, ಎಲ್ಲರಿಗೂ ವಿದ್ಯಾಬುದ್ಧಿ ಸಿಗಲಿ ಅಂತ ದಿನಾ ಬೆಳಗಾಗೆದ್ದು ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಆಗ ಪರಮಾತ್ಮ ಯಾವಾಗಲೂ ಶಕ್ತಿ ಕೊಡ್ತಾನೆ, ಯಾವಾಗಲೂ ಆಶೀರ್ವಾದ ಮಾಡ್ತಾನೆ. ನೀವು ಬರೀ ಭಗವಂತನಿಗೆ ಕೇಳ್ಕೊಂಡ್ರಿ ಅಂತಂದರೆ ಭಗವಂತ ಯಾವಾಗಲೂ ಕೊಡೋದಕ್ಕೆ ರೆಡಿನೇ ಇರ್ತಾರೆ. ನಾವು ಬರೀ ಕೇಳಿದೀವಿ ಅಂದರೆ ಪರಮಾತ್ಮ ಏನು ಮಾಡ್ತಾನೆ, ನಮ್ಮ ಆಸೆಯನ್ನು ಪೂರ್ಣ ಮಾಡ್ತಾನೆ. ಅದಕ್ಕೆ ನಾವೆಲ್ಲರೂ ಏನೇ ಬೇಡ್ಕೊಳ್ಬೇಕು ಅಂದರೆ ಯಾರಿಗೆ ಬೇಡ್ಕೊಳ್ತೀವ್ರಿ?
ಪರಮಾತ್ಮನಿಗೆ ಬೇಡ್ಕೊಳ್ತೀವಿ. ಅದಕ್ಕೆ ಏನು ಬೇಡ್ಕೋಬೇಕು ಅಂದರೆ, ನಿಮ್ಮ ಮನೆ ಜಗತ್ತಿಗೆ ಅಂದರೆ ನಿಮ್ಮ ಮನೆಯೂ ಜಗತ್ತಿನೊಳಗೆ ಬಂತು, ಜಗತ್ತಿಗೆ ಅಂತ ನಿಮ್ಮ ಮಕ್ಕಳು ಜಗತ್ತಿನ ಮಕ್ಕಳೊಳಗೆ ಬಂದರು, ಎಲ್ಲರಿಗೂ. ಆಮೇಲೆ ನಾವು ಏನು ಮಾಡ್ತೀವಿ, ಒಂದು ಬೀಜ ಹಾಕಿದರೆ ಒಂದು ಹಿಡಿ ಕಾಳು ಬರ್ತದೆ. ಮತ್ತು ಇಡೀ ಜಗತ್ತಿಗೆ ಚಲೋ ಆಗಲಿ ಅಂದರೆ ಅದ್ರ ಫಲ ನಮ್ಗೆ ಎಷ್ಟು ಸಿಗ್ತದೆ ರೀ? ಅದು ಪುಣ್ಯದ ಫಲ ನಮಗೆ ಸಿಗ್ತದೆ. ಇದು ಸಾಧಾರಣ ಕಾರ್ಯ ಅಲ್ಲ. ತಾವೆಲ್ಲ ಮಾತೆಯರು ಮಾಡಬೇಕಾಗಿರುವಂತಹ ಮಹಾನ್ ಕಾರ್ಯ ಏನು ಅಂದರೆ, ಈ ಜಗತ್ತಿನಲ್ಲಿರುವಂತಹ ಎಲ್ಲ ಮಕ್ಕಳು ನಮ್ಮ ಮಕ್ಕಳು, ಜಗತ್ತಿನಲ್ಲಿರುವಂತಹ ಎಲ್ಲ ಸಹೋದರರು ನನ್ನ ಸಹೋದರ ಸಹೋದರಿಯರು, ಎಲ್ಲರೂ ನನ್ನವರು. ಹೇ ಭಗವಂತ, ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಎಷ್ಟು ವಿಶಾಲ ಹೃದಯದಿಂದ ಈ ಜಗತ್ತಿನ ಎಲ್ಲರಿಗೂ ಆಶೀರ್ವಾದ ಮಾಡ್ತೀವಿ, ಆ ಫಲ ನಮಗೆ ಸಿಗ್ತದೆ. ಒಂದಲ್ಲ ಒಂದು ದಿನ ಸಮೀಪದಲ್ಲಿ ಪರಮಾತ್ಮ ಹೇಳ್ತಾನೆ, ಹೊಸ ಜಗತ್ತು ನಾಳೆನೇ ಬರ್ತದೆ. ಯಾವಾಗ ಬರ್ತದೆ ಅಂದರೆ ನಾವು ಪರಿವರ್ತನೆ ಆದೀವಿ ಅಂತಂದರೆ ನಾಳೆನೇ ಬರ್ತದೆ. ಅದಕ್ಕೆ ನಾವೆಲ್ಲರೂ ಕೂಡಿ ಈ ಭೂಮಿಯನ್ನು ಸ್ವರ್ಗ ಮಾಡಬೇಕು, ಸುಂದರ ಭೂಮಿಯನ್ನಾಗಿ ನಿರ್ಮಾಣ ಮಾಡಬೇಕು ಅಂತಂದರೆ ಇದೊಂದು ಸಂಕಲ್ಪ ತಾವು ಮಾಡಬೇಕು. ಮಾಡ್ತೀರಲ್ಲ? ತಪ್ಪಲಾರ್ದೆ ಮಾಡಬೇಕು. ಇವತ್ತು 8ನೇ ತಾರೀಕಿನ ದಿನ, ಮಾರ್ಚ್ 8ನೇ ತಾರೀಕಿಗೆ ನಾನು ದೃಢ ಸಂಕಲ್ಪ ಮಾಡಿದ್ದೀನಿ. ದಿನಾ ಬೆಳಗಾಗಿ ಎದ್ದು ನಾನು ಪರಮಾತ್ಮನಿಗೆ ಹೇಳ್ಕೊತೀನಿ, ಕೇಳ್ಕೊಳ್ತೀನಿ, ಹೇ ಭಗವಂತ, ಈ ಭೂಮಿ ಮೇಲೆ ಇರುವಂತಹ ಎಲ್ಲರೂ ಸುಖಿಯಾಗಿರಲಿ, ಶಾಂತಿಯಿಂದ ಇರಲಿ, ಪ್ರೀತಿಯಿಂದ ಇರಲಿ, ಆರಾಮಾಗಿರಲಿ. ಅದಕ್ಕೆ ಯಾವ ಚಿಂತೆ ಇರ್ತದಲ್ಲ, ಆ ಚಿಂತೆ ದೂರ ಮಾಡೋರು ಯಾರಿದ್ದಾರೆ? ಕಷ್ಟ ದೂರ ಮಾಡೋರು ಯಾರಿದ್ದಾರೆ? ಭಗವಂತನೇ. ಯಾಕಂದ್ರೆ ನಾವು ಸಂಪೂರ್ಣ ಅವನಿಗೆ ಅರ್ಪಿಸ್ಕೊಳ್ಬೇಕು. ಯಾಕಂದರೆ ನಾವು ನೋಡ್ತೀವಿ, ಯಾರು ದ್ರೌಪದಿ ಏನು ಮಾಡಿದ್ರು, ತುಂಬಿದ ಸಭೆಯೊಳಗಡೆ ಮಾನಹಾನಿ ಮಾಡ್ತಿದ್ರು. ಆಗ ಎಲ್ಲರಿಗೂ ನೀವಿದ್ದೀರಿ, ಇಷ್ಟು 5 ಜನ ಪತಿಗಳಿದ್ದೀರಿ, ನೀವು ಮಾವ ಇದ್ದೀರಿ, ಗುರುಗಳಿದ್ದೀರಿ, ನೀವಿಷ್ಟೆಲ್ಲ ಇದ್ದೀರಿ, ರಕ್ಷಣೆ ಮಾಡ್ರಿ, ರಕ್ಷಣೆ ಮಾಡ್ರಿ ಅಂತ ಎಲ್ಲರಿಗೂ ಕೇಳಿದ್ಲು. ಯಾರೂ ರಕ್ಷಣೆ ಮಾಡುವಂತಹ ಪರಿಸ್ಥಿತಿಯಲ್ಲಿ ಇರಲಿಲ್ಲ, ಪರಾಧೀನ ಆಗಿದ್ರು. ಆದರೆ ಪರಿಸ್ಥಿತಿ ಅಧೀನ ಆಗಿದ್ರು. ಆದರೆ ಆಕೆ ಕೊನೆಗೆ ಏನು ಮಾಡಿದ್ಲು ಅಂತಂದರೆ ಭಗವಂತನಿಗೆ ಕೇಳಿದ್ಲು, ಹೇ ಭಗವಂತ, ನೀನೇ ನನಗೆ ರಕ್ಷಣೆ ಮಾಡುವವನು. ಅವಾಗ ಯಾರು ರಕ್ಷಣೆ ಮಾಡಿದ್ರು ಕೊನೆಗೆ? ಅಷ್ಟೆಲ್ಲ ಜನ ಇದ್ರೂ ರಕ್ಷಣೆ ಮಾಡಿದವರು ಯಾರು ಅಂದರೆ ಭಗವಂತ. ಹಾಗೆ ನಮ್ಮನ್ನೆಲ್ಲ ರಕ್ಷಣೆ ಮಾಡುವಂಥವರು ಯಾರಿದ್ದಾರೆ ಅಂದರೆ ಪರಮಾತ್ಮ. ಅದಕ್ಕೆ ಏಕ ಬಲ್ ಏಕ ಭರೋಸಾ, ಒಂದೇ ಬಲ ಒಂದೇ ಭರವಸೆ. ಏನು ಬರ್ತದೆ ಬರಲಿ, ಭಗವಂತ ನನ್ನ ಜೊತೆಗಿದ್ದಾನೆ, ಪರಮಾತ್ಮ ನನ್ನವನು ಅನ್ನುವಂಥ ವಿಶ್ವಾಸ ನಿಶ್ಚಯ ನಮಗೆ ಯಾವಾಗಿರ್ತದೆ, ಆಗ ಭಗವಂತ ನಮಗೇನು ಮಾಡ್ತಾರೆ, ಶಕ್ತಿಯನ್ನು ಕೊಟ್ಟೆ ಕೊಡ್ತಾರೆ. ಆದ್ದರಿಂದ ಒಬ್ಬ ಪರಮಾತ್ಮನಲ್ಲಿ ನಿಶ್ಚಯ ಇಟ್ಟು, ಒಬ್ಬ ಪರಮಾತ್ಮನಲ್ಲಿ ವಿಶ್ವಾಸ ಇಟ್ಟು ಆ ಪರಮಾತ್ಮನನ್ನು ನಾವು ನೆನಪು ಮಾಡಬೇಕು ಪ್ರತಿದಿನ. ಹಾಗೂ ದಿನ ಬೆಳಗಾಗೆದ್ದು ಜಗತ್ತಿಗೆ ಕಲ್ಯಾಣ ಆಗಲಿ ಅಂತ ಬೇಡ್ಕೊಳ್ಬೇಕು. ಆಗ ಈ ಭೂಮಿ ಸ್ವರ್ಗ ಆಗ್ತದೆ. ನಾವು ಇಷ್ಟೇ ಜನ ಎಲ್ಲರೂ ಕೂತ್ಕೊಂಡ್ರೆ ಈ ಸ್ಟೇಜನೇ ಸ್ವರ್ಗ ಕಾಣಿಸ್ತದೆ, ಈ ಹಾಲ್ನೇ ಸ್ವರ್ಗ ಕಾಣಿಸ್ತದೆ, ಅನುಭವ ಆಗ್ತದೆ ಇಲ್ಲಿ ಸ್ವರ್ಗ ಅಂತ. ಹಾಗೆ ಈ ಭೂಮಿನೇ ಸ್ವರ್ಗ ಮಾಡೋದು ಕೈ ಯಾರ ಕೈಯೊಳಗಿದೆ ಅಂತಂದರೆ, ಯಾರ ಕೈಯೊಳಗಿದೆ ರೀ? ಕೈ ಎತ್ತಿ ಜೋರಾಗಿ ಹೇಳ್ರಿ, ಯಾರ ಕೈಯೊಳಗಿದೆ?
ಭೂಮಿ ಸ್ವರ್ಗ ಮಾಡೋದು ಯಾರ ಕೈಯೊಳಗಿದೆ? ಎಲ್ಲ ಮನಸ್ಸಿನಿಂದ ಪರಮಾತ್ಮನನ್ನು ನೆನಪು ಮಾಡಿಕೊಂಡು ಜಗತ್ತಿನ ಎಲ್ಲರಿಗೂ ಆಶೀರ್ವಾದ ಮಾಡಿ. ಕೈ ಎತ್ತಿ ಬಲಗೈಯಿಂದ ಎಲ್ಲರಿಗೂ ಆಶೀರ್ವಾದ ಮಾಡಿ. ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಸಂಪತ್ತು, ಶಕ್ತಿ, ಸುಖ, ಶಾಂತಿ ಎಲ್ಲವೂ ಸಿಗಲಿ ಹೇ ಭಗವಂತ ಅಂತ ಪರಮಾತ್ಮನಲ್ಲಿ ಬೇಡ್ಕೊಂಡು ಎಲ್ಲರಿಗೂ ಆಶೀರ್ವಾದ ಮಾಡ್ರಿ. ತಾವೆಲ್ಲ ತಾಯಿಯರಿದ್ದೀರಿ, ಜಗತ್ತಿನ ಎಲ್ಲ ಮಕ್ಕಳಿಗೂ ಇವತ್ತಿನ ದಿನ ತಾವೆಲ್ಲರೂ ಆಶೀರ್ವಾದ ಮಾಡ್ತಾ ಇದ್ದೀರಿ. ಧನ್ಯವಾದಗಳು. ಈ ಒಂದು ಇಷ್ಟೊತ್ತಿನವರೆಗೆ ತಪಸ್ಸು ಮಾಡಿದ್ದೀರಿ. ತಪಸ್ಸಿನ ನಂತರ ತಾವೆಲ್ಲರೂ ಭಗವಂತನ ಮನೆಯಲ್ಲಿ ಸನ್ಮಾನಿತರಾಗಿದ್ದೀರಿ. ಅದಕ್ಕೆ ತಾವೆಲ್ಲರೂ ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದೀರಿ, ಸನ್ಮಾನವನ್ನು ಸ್ವೀಕಾರ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಅದರ ಜೊತೆಗೆ ಕೆಲವರು ಅಣ್ಣಂದಿರಿದ್ದಾರೆ, ತಾವು ಸಹಿತ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಆಗಿದ್ದೀರಿ, ತಮಗೂ ಕೂಡ ಅನಂತ ಧನ್ಯವಾದಗಳು. ಈ ಮಾತೆಯರ ಪ್ರತಿಯಾಗಿ ಒಂದೆರಡು ತಮ್ಮ ವಿಚಾರಗಳನ್ನು ಹಂಚ್ಕೊಳ್ಬೇಕು ಅಂತ ನಾನು ಬಳಗಾನೂರಣ್ಣವರಲ್ಲಿ ಕೇಳ್ಕೊಳ್ತೀನಿ.
ನಾಗರತ್ನಕ್ಕವರು ಬಹಳಷ್ಟು ದಿವ್ಯವಾದ ಮತ್ತು ಭವ್ಯವಾದ ಮಾತುಗಳು ಹೇಳಿದ್ದಾರೆ. ಅದಕ್ಕೆ ನಾನು ಹೆಚ್ಚಿಗೆ ಕೂಡಿಸ್ಲಿಕ್ಕೆ ಹೋಗೋದಿಲ್ಲ. ಅವ್ರು ಹೇಳಲಿಕ್ಕೆ ಎಲ್ಲ ಹೇಳಿಬಿಟ್ಟಿದ್ದಾರೆ, ಏನೊಂದು ಉಳಿಸಿಲ್ಲ ಅವರು. ಮಾತೆಯರು ಮಾಡಬೇಕಾದಂಥ ಕರ್ತವ್ಯ ಬಗ್ಗೆ ಹೇಳಿದ್ದಾರೆ, ಪರಮಾತ್ಮನ ಬಗ್ಗೆ ಹೇಳಿದ್ದಾರೆ. ಇದನ್ನೆಲ್ಲ ನಾವು ಮನನ ಮಾಡಿಕೊಂಡು ನಮ್ಮ ನಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡೋಣ ಅಂತ ಹೇಳಿಕೊಂಡು ಮಾತೆಯರಿಗೆ ದೇವರ ಆ ಶಕ್ತಿಯನ್ನು ಕೊಡಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೇನೆ.
ಈಗ ನೋಡ್ರಿ, ನಾವೆಲ್ಲ ಇಲ್ಲಿ ಕುಳಿತಿದ್ದೀವಿ. ನಾವು ಹೇಳ್ತೀವಿ, ನಾವು ಯಾರು ಅಂದರೆ ಏನು ಹೇಳ್ತೀವಿ? ನಮ್ಮ ಹೆಸರು ಅಥವಾ ನಮ್ಮ ಮನೆತನ ಅಥವಾ ನಮ್ಮ ಊರು ಹಿಂಗೆ ಹೇಳ್ತೀವಿ. ಅದು ನಿಜವಾಗ್ಲೂ ನಾವು ಇದು ನಮ್ಗೆ ಹುಟ್ಟಿದಾಗ ಗೊತ್ತಿತ್ತು ರೀ? ಗೊತ್ತಿತ್ತು ರೀ? ನಾವು ಇಂಥವ್ರ ಮನೆತನದವರು, ನಾವು ಹೀಗೆ ಅಂತೇಳಿ ಗೊತ್ತಿದ್ದಿಲ್ಲ. ನಮ್ಗೆ ಯಾವಾಗ ನಮ್ಮ ತಂದೆ ತಾಯಿ ಹೇಳ್ತಾರ, ನಿಮ್ಮ ಹೆಸರು ಇದು, ನೀವು ಹಿಂಗೆ ಅಂತೇಳಿ. ಅದಕ್ಕೆ ಇದಕ್ಕಿಂತ ಮೊದಲು ನಾವು ಏನಾಗಿದ್ವಿ? ಹೌದಿಲ್ರಿ? ಈಗ ಒಂದು ಕಾರ್ ಇರ್ತದ, ಆ ಕಾರ್ ಮುಂದೆ ಹೋಗ್ಬೇಕಾದ್ರೆ ಏನು ಬೇಕಾಗ್ತತ್ರಿ? ಎಷ್ಟೇ ಅದು ವ್ಯಾಲ್ಯೂಬಲ್ ಬೆಲೆ ಬಾಳುವಂಥ ಕಾರ್ ಇರಲಿ, ಆ ಕಾರನ್ನು ಓಡ್ಸಕ್ಕೆ ಒಬ್ಬ ಡ್ರೈವರ್ ಬೇಕಾಗ್ತತಿ. ಹಾಗೆ ಈ ಶರೀರ ಎಷ್ಟೇ ಹೊರಗಡೆ ಏನೇ ಆಗಿರಲಿ, ನಾವು ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಎಷ್ಟೇ ದೊಡ್ಡ ಪ್ರಧಾನಮಂತ್ರಿ ಆಗಿರಲಿ, ಆದರೆ ನಾವು ಏನಾದರೂ ಮುಂದೆ ನಮ್ಮ ಇದನ್ನು ಮಾಡಬೇಕಾದ್ರೆ ನಾವು ಮೊದಲು ಏನಾಗಿದ್ವಿ? ನಮ್ಮ ಆತ್ಮ. ಮೊನ್ನೆ ಒಬ್ಬರು ಪ್ರಧಾನಮಂತ್ರಿ ಹೇಳಿದ್ರಿ, ನಾವೇನ ಈಗ ನಾ ಪ್ರಧಾನಮಂತ್ರಿ ಆಗಿದ್ದೀನಿ, ಇದಕ್ಕಿಂತ ಮೊದಲು ಒಂದು ಪರಮಾತ್ಮನ ಮಗು ಆಗಿದ್ದೀನಿ. ಅದಕ್ಕೆ ನಾವು ಆತ್ಮದೀವಿ, ನಮ್ಮ ತಂದೆ ಪರಮಾತ್ಮದಾರ, ನನ್ನ ಮನೆ ಪರಂಧಾಮ ಐತಿ. ಓಂ ಶಾಂತಿ.
ಈ ಹಳ್ಳಿಯಿಂದ ಬಂದಿರುವಂತಹ ಮಾತೆಯರಿದ್ದಾರೆ. ಪರಮಾತ್ಮನ ಮನೆಯಲ್ಲಿ ನಾನು ಯಾರು, ಪರಮಾತ್ಮ ಯಾರು, ಪರಮಾತ್ಮನ ಹೆಂಗೆ ನೆನಪು ಮಾಡಬೇಕು ಅನ್ನೋದನ್ನು ಉಚಿತವಾಗಿ ತಿಳಿಸ್ಕೊಡ್ಲಾಗ್ತದೆ. ಬನ್ನಿರಿ, ಇಲ್ಲಿ ಕೆಲಸಕ್ಕೆ ಬಂದಿರ್ತೀರಲ್ಲ, ಬಂದಾಗ ಮಧ್ಯಾಹ್ನ ಒಂದು ಅರ್ಧ ಗಂಟೆ ಬಂದ್ರಿ ಅಂತಂದರೆ ತಮ್ಗೆ ಹೇಳಿಕೊಡ್ತೀವಿ ನಾವು ಇದ್ದೀವಿ ಅಂತಂದರೆ. ಅದಕ್ಕೆ ಯಾವಾಗೇ ಬನ್ನಿರಿ, ಅಥವಾ ಸಾಯಂಕಾಲ ಕೆಲಸ ಬಿಟ್ಟು ಹೋಗ್ತಿರ್ತೀರಲ್ಲ, ಅವಾಗ ಒಂದು ಅರ್ಧ ತಾಸು ಬನ್ನಿರಿ, ಬಂದು ತಿಳ್ಕೊಳ್ರಿ. ಯಾಕಂದರೆ ಈ ಭೂಮಿ ಮೇಲೆ ಬಂದ ಮೇಲೆ ಪರಮಾತ್ಮ ಯಾರು ಅನ್ನೋದನ್ನು ತಿಳ್ಕೊಂಡಿವಿ ಅಂದರೆ ನಮ್ಮ ಜೀವನ ಸಾರ್ಥಕ.
ಅದಕ್ಕೆ ಶಿವನರಿಯದ ಜೀವ ಶವಕ್ಕೆ ಸಮಾನ ಅಂತ ಹೇಳಾಗ್ತಾರೆ. ಯಾವಾಗ ಪರಮಾತ್ಮನ ತಿಳ್ಕೊಳ್ತೀವಿ ಅವಾಗ ನಮಗೆ ಬೆಲೆ ಇದೆ. ಅದಕ್ಕೆ ತಾವೆಲ್ಲರೂ ಇವತ್ತು ಪುಣ್ಯಾತ್ಮರಿದ್ದೀರಿ. ಇವತ್ತು ತಾವು ಹೆಂಗೆ ಬಂದಿರಿ ಅಂತ ಒಂದು ಮಾತು ತಿಳಿಸ್ಕೊಡ್ತೀನಿ. ಅಂದರೆ ಪರಮಾತ್ಮನ ಮನೆಯೊಳಗಡೆ ಎಲ್ಲರೂ ತಪಸ್ ಮಾಡ್ತಿದ್ರು. ಆ ತಪಸ್ ಮಾಡಿದಾಗ ನೀವು ಇಲ್ಲಿ ಮುಂದೆ ಬಾಗಿಲು ಮುಂದೆ ಬರಬೇಕು ಅಂಥೇಳಿ ಅದು ನಿಮ್ಮನ್ನು ಕರೆಸ್ತು. ಕರೆಸಿದ ಮೇಲೆ ತಾವು ಪ್ರಸಾದ ತಗೊಂಡ್ರಿ. ಪ್ರಸಾದ ತಗೊಂಡ್ಮೇಲೆ ನಮಗೆ ವಿಚಾರ ಬಂತು, ನಾವು ಮಾತೇರಿ ಕರಿಬೇಕಲ್ಲ, ನಾವು ಯಾರ್ಯಾರೋ ದೊಡ್ಡ ದೊಡ್ಡ ವ್ಯಕ್ತಿಗಳು ಕರೆದು ಸನ್ಮಾನ ಮಾಡ್ತೀವಿ, ಎಲ್ಲಕ್ಕಿಂತ ದೊಡ್ಡ ವ್ಯಕ್ತಿಗಳಂತಂದರೆ ಇವರು, ಅವ್ರನ್ನ ಕರೆದು ಸನ್ಮಾನ ಮಾಡಬೇಕು ಅಂತ ವಿಚಾರ ಬಂತು. ಯಾಕಂದ್ರೆ ತಾವು ಭಾಗ್ಯವಂತರಿದ್ದೀರಿ, ಹೌದಾ ಇಲ್ಲ? ತಮಗೇನು ಅನಿಸ್ತ, ಭಾಗ್ಯವಂತರ ಹೌದಾ ಇಲ್ಲ? ಅದಕ್ಕೆ ಪರಮಾತ್ಮ ನಿಮ್ಮನ್ನು ಕರೆಸಿದ್ದಾನೆ, ತನ್ನ ಮನೆಗೆ ಕರೆದಾನೆ. ಅದಕ್ಕೆ ಇಲ್ಲಿ ಬಂದಿರಲ್ಲ, ತಿಳ್ಕೊಳ್ರಿ. ಒಂದು ವೇಳೆ ಇಲ್ಲಿ ದಿನ ಬಂದಾಗ ಬರೋಕ್ಕಾಗಿಲ್ಲ ಅಂದ್ರೆ ನಿಮ್ಮ ಊರೊಳಗೆ ಏನಾರ ಜಾತ್ರೆ ಅದು ಇರ್ತದಲ್ಲ, ಹಬ್ಬ ಇರ್ತದ, ಜಾತ್ರೆ ಇರ್ತದ, ಏನೂ ಇಲ್ಲ ಅಂದ್ರೆ ನಿಮ್ಮ ಊರಾಗ ಒಂದು ಗುಡಿಯಾರ ಇದ್ದೇ ಇರ್ತದಲ್ಲ, ನಮ್ಮನ್ನು ಕರೆದ್ರೆ ನಾವು ಬಂದು ಏನು ರೊಕ್ಕ ರೂಪಾಯಿ ಏನು ಕೇಳಂಗಿಲ್ಲ, ಏನು ತಗೊಳಂಗಿಲ್ಲ. ನಾವು ಬಂದು ನೀವೆಲ್ಲ ಹೆಣ್ಮಕ್ಳು ಕೂಡಿದ್ರೆ ನಿಮಗೆ ಪರಮಾತ್ಮನ ಬಗ್ಗೆ ತಿಳಿಸ್ಕೊಡ್ತೀವಿ. ದಿನ ಇಷ್ಟು ದೂರ ಬರ್ಬೇಕಂದ್ರೆ ಬರೋಕ್ಕಾಗಂಗಿಲ್ಲ, ಅಲ್ಲೇ ನಿಮ್ಮ ಊರೊಳಗೆ ನಿಮ್ಮ ಕೆಲಸ ಮಾಡ್ಕೊಳ್ತೇನೆ, ಪರಮಾತ್ಮನ ನೆನಪು ಮಾಡ್ಬೋದು. ಅದಕ್ಕೆ ಹೇಳ್ತಾರೆ, ಏಳು ತಲೆ ಶಿವಯನ್ನಿ, ಬೀಳು ತಲೆ ಶಿವಯನ್ನಿ, ಎದ್ದು ಮಲಗಾಗ ಶಿವಯನ್ನಿ, ಏಳು ಹೆಡೆಯ ಸರ್ಪ ಬಂದಾಗ ಶಿವಯನ್ನಿ ಅಂತ. ಅದಕ್ಕೆ ಒಬ್ರು ಮಾತೆಯರು ಹೇಳ್ತಿದ್ರು, ನೀವು ಬರ್ರಿ ಅವ್ವ ಪರಮಾತ್ಮನ ನೆನಪು ಮಾಡ್ರಿ, ಏನು ಮಾಡೋದು ಬಿಡ್ರಿ, ನಮ್ಮ ಹಣೆ ಬರ್ದ ದುಡಿಯೋದು ಬಿಟ್ಟಿಲ್ಲ, ಪರಮಾತ್ಮನೇ ನೆನಪು ಬಂದ್ರೆ ಏನು ದುಡಿಯೋದು ಬಿಡಿಸ್ತಾನೇನ್ರಿ ನಮಗೆ ಅಂತಂದರು. ಇಲ್ಲ, ನಾವು ಎಷ್ಟು ದುಡಿತೀವಿ ಅಷ್ಟು ಶರೀರ ಏನಿರ್ತದೆ ಗಟ್ಟಿರ್ತದೆ. ಈಗ ನೀವು ಇಷ್ಟು ಮಂದಿ ಅದಿರಿ, ನಿಮ್ಗೆ ಶುಗರ BP ಅದನ? ಯಾಕಿಲ್ಲ ಅಂದ್ರೆ ನೀವು ಕೆಲಸ ಮಾಡಿರಿ ಅಂತ ಇಲ್ಲ. ಶುಗರ್ BP ಇದ್ದವರು ಓಡುದೇ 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 ತಿರುಗಾಡೋದೇ ತಿರುಗಾಡೋದು ತಿರುಗಾಡೋದು, ಡಾಕ್ಟ್ರ್ ವಾಕಿಂಗ್ ಮಾಡಂತಾರೆ, ಡಾಕ್ಟ್ರ್ ಓಡಂತಾರೆ, ಅದಕ್ಕೆ ಮಾಡಬೇಕು ಮಾಡಬೇಕು ಅಂತ ಎಷ್ಟು ಕಷ್ಟಪಟ್ಟು ಮಾಡ್ತಾರೆ. ನೀವು ಇಷ್ಟು ಕೆಲಸ ಮಾಡಿರಿ ಅಂತ ಏನದ, ನಿಮ್ಮ ಆರೋಗ್ಯ ಭಾಗ್ಯ ಅದ. ಎಲ್ಲಕ್ಕಿಂತ ದೊಡ್ಡ ಭಾಗ್ಯ ಅಂದರೆ ಆರೋಗ್ಯ ಭಾಗ್ಯ. ದುಡಿಯೋದು ಅಂದ್ರೆ ಕಷ್ಟ ಅಲ್ಲ, ದೇವ್ರು ಆರಾಮ್ ಇರ್ತದಲ್ಲ, ಆರಾಮ್ ಇರೋದನ್ನೇ ಕಷ್ಟ, ಅವ್ರದೇ ಕಷ್ಟ. ಅವ್ರು ಹೆಂಗೆ ಜೀವನ ನಡೆಸ್ಬೇಕು, ಹೆಂಗೆ ಟೈಮ್ ಕಳಿಬೇಕು, ಹೆಂಗೆ ನಾವು ರೋಗ ದೂರ ಮಾಡಬೇಕು, ಎಲ್ಲ ಇದ್ರೂ ಉಣ್ಬೇಕು ಅನ್ನೋದಕ್ಕೆ ಬಾಯಿ ಇರೋದಿಲ್ಲ, ಹೌದಾ ಇಲ್ಲ? ಅದನ್ನು ತಿನ್ಬೇಡ್ರಿ, ಇದು ತಿನ್ಬೇಡ್ರಿ, ಅದು ಮಾಡಬೇಡ್ರಿ, ಇದು ಮಾಡಬೇಡ್ರಿ ಅಂದಮೇಲೆ ತಾವು ಭಾಗ್ಯವಂತರು ಅದಿರೋ ಇಲ್ಲ. ಅದಕ್ಕೆ ಯಾವಾಗ್ಲೂ ಕೆಲಸ ಮಾಡೋದು ಬಿಡಿಸ್ತಾನೆ ದೇವರು ಅಂತಿಲ್ಲ. ಎಲ್ಲರೂ ಈ ಭೂಮಿ ಮೇಲೆ ಬಂದೀವಿ, ಈ ಶರೀರ ಅನ್ನುವಂಥ ಡ್ರೆಸ್ ಹಾಕ್ಕೊಂಡು ಪಾರ್ಟ್ ಮಾಡಾಕತ್ತೀವಿ. ಎಲ್ಲರದು ಒಂದೊಂದು ಪಾರ್ಟ್, ಒಬ್ರು ಹೊರಗಿನ ಸ್ವಚ್ಛ ಮಾಡ್ತೀವಿ, ಒಬ್ರು ಒಳಗಿನ ಸ್ವಚ್ಛ ಮಾಡ್ತೀವಿ, ಹೌದಾ ಇಲ್ಲ? ಎಲ್ಲರೂ ಮಾಡೋದೇನೆ, ಎಲ್ಲರೂ ಮಾಡೋದಕ್ಕೆ ಸೇವೆ ಮಾಡೋದಕ್ಕೆ ಬಂದೀವಿ. ಪರಮಾತ್ಮ ಈ ಶರೀರ ಕೊಟ್ಟಾನ ಅಂತಂದಮೇಲೆ ಈ ಶರೀರಕ್ಕೆ ದುಡಿಯೋದು ಉಣೋದು ಎಲ್ಲರೂ ಒಂದೊಂದು ರೂಪದೊಳಗೆ ಬೇರೆ ಬೇರೆ ಮಾಡ್ತಾರೆ. ಅದಕ್ಕೆ ಯಾವಾಗಲೂ ನಾವು ಏನು ತಿಳ್ಕೊಬಾರ್ದು, ಅಯ್ಯೋ ನಾವೇನು ಕೆಲಸ ಮಾಡಬೇಕಲ್ಲ, ಕೆಲಸ ಮಾಡ್ಲಾರ್ದೆ ನಿರ್ವಾಹ ಇಲ್ಲಲ್ಲ ಅಂತ ತಿಳ್ಕೊಳ್ಬಾರ್ದು. ಇದನ್ನು ಒಂದು ಭಾಗ್ಯ ನೋಡ್ರಿ. ನೀವು ಕೆಲಸ ಮಾಡೋಕೆ ಬಂದಿಲ್ಲ ಅಂತಂದ್ರೆ ಇಲ್ಲಿ ಭಗವಂತನ ಮನೆಗೆ ಬರೋಕೆ ಕಾರಣ ಆಗ್ತಿತ್ತೇನ್ರಿ? ಈ ಊರಾಗ ಎಷ್ಟು ಮಂದಿ ಕುಂತಾರ, ಅವ್ರು ಬಂದಿಲ್ಲ, ನೀವು ಅಂತಾನೆ ಇಲ್ಲಿ ಭಗವಂತನ ಮನೆಗೆ ಬಂದ್ರಿ, ಅದನ್ನು ತಮ್ಮ ಭಾಗ್ಯ. ಅದಕ್ಕೆ ಪರಮಾತ್ಮ ನಮಗೆ ಈ ಭಾಗ್ಯ ಕೊಟ್ಟಾನೆ ಅನ್ನೋದನ್ನು ತಿಳ್ಕೊಳ್ರಿ, ಪರಮಾತ್ಮನ ಜ್ಞಾನ ತಿಳ್ಕೊಳ್ರಿ, ತಮ್ಮ ಜೀವನ ಶ್ರೇಷ್ಠ ಮಾಡ್ಕೊಳ್ರಿ ಅಂತ ಕೇಳ್ತಾ ಇವತ್ತಿನ ದಿನ ನಾಯಕ್ ಶಾಂತಾಕುರು ಒಂದೆರಡು ವಿಚಾರ ಹಂಚಿಕೊಳ್ಳಿ ಅಂತ ಕೇಳ್ಕೊತೀನಿ.